ಇವತ್ತು ವೈಜ್ಞಾನಿಕವಾಗಿ ನಾವು ಯಾವ ರೀತಿ ಇದನ್ನು ಮಾಡಲಿಕ್ಕೆ ಸಾಧ್ಯ ಅನ್ನೋ ಚಿಂತನೆ ಮಾಡಬೇಕು. ಯಾಕಂದರೆ ಕೆಲವೊಂದು ರಾಜ್ಯಗಳ ಟರ್ಮನ್ನು ಎಕ್ಸ್ಟೆಂಡ್ ಮಾಡಬೇಕಾಗ್ತದೆ. ಉತ್ತರ ಪ್ರದೇಶ ಮತ್ತು ಎರಡು ವರ್ಷ ಎಕ್ಸ್ಟೆಂಡ್ ಮಾಡಬೇಕಾಗ್ತದೆ. ಕೆಲವೊಂದು ರಾಜ್ಯಗಳ ಇದನ್ನು ಒಂದೆರಡು ವರ್ಷ ಕಡಿತಗೊಳಿಸಬೇಕಾಗ್ತದೆ. ಮತ್ತು ನಮಗೆ ಇಷ್ಟೆಲ್ಲ ಚುನಾವಣೆ ಮಾಡಲಿಕ್ಕೆ ಸಾಧ್ಯ ಅದ ಹೆಂಗೆ? ನಮ್ಮ ವಿ ವಿ ಪ್ಯಾಟ್ ಮಷಿನ್ಸು, ನಮ್ಮ ಆರ್ಮಿ, ನಮ್ದೆಲ್ಲ ಇನ್ಫ್ರಾಸ್ಟ್ರಕ್ಚರು, ಅದಕ್ಕೆ ನಾವು ತಯಾರಿದ್ದೀವ ಒಂದು. ಅದ್ರ ಜೊತೆಗೆ ಹಂಗ್ ಅಸೆಂಬ್ಲಿ ಆದರೆ ಏನಾಗುತ್ತೆ? ಹೀಗೆ ಅನೇಕ ಸವಾಲುಗಳು ಮುಂದಿದ್ದಾವೆ. ಮತ್ತು ಆ ಕಮಿಟಿ ನೀತಿ ಆಯೋಗನ ಉಲ್ಲೇಖಿಸಿ ಮಾತಾಡ್ತಾರೆ. ನೀತಿ ಆಯೋಗಕ್ಕೆ ಯಾವುದು ಸ್ಟ್ಯಾಚ್ಯುಟರಿ ಸ್ಟೇಟಸ್ ಇಲ್ಲ. ಇದಕ್ಕೆ ಕಮಿಟಿನೇ ಇವತ್ತು ದಿವಸ ಯೋಚನೆ ಮಾಡಿ ಇವತ್ತು ದಿವಸ ನಿರ್ಧಾರಗಳನ್ನ ಕೈಗೊಳ್ಳಬೇಕಾಗಿತ್ತು. ಇವೆಲ್ಲ ವಿಚಾರಗಳನ್ನ ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ಕೊಟ್ಟಿದ್ದಾರೆ. ಒಟ್ಟಾರೆ ಇದೊಂದು ತರಾತುರಿಯ ಒಂದು ಪ್ರಚಾರಕ್ಕಾಗಿ ಇವತ್ತು ದಿವಸ ಮಾಡಿದಂಥ ನಿರ್ಣಯ. ವೈಜ್ಞಾನಿಕವಾಗಿ ಯಾವ ರೀತಿ ಮಾಡಬೇಕಾಗಿತ್ತು, ಅದರ ಜೊತೆಗೆ ಪ್ರಮುಖವಾಗಿ ಎಲ್ಲ ರಾಜಕೀಯ ಪಕ್ಷ, ನಾನು ಕಾಂಗ್ರೆಸ್ ಅಂತ ಹೇಳೋದಿಲ್ಲ, ಪ್ರಾದೇಶಿಕ ಪಕ್ಷಗಳಿದಾವೆ, ಅವ್ರದ್ದೇ ಆದಂಥ ಅಭಿಪ್ರಾಯಗಳಿದಾವೆ. ಅವ್ರು ಯಾರು ಕೂಡ ಪ್ರಾದೇಶಿಕ ಪಕ್ಷಗಳು ಇವತ್ತು ಲೋಕಸಭೆ ಚುನಾವಣೆಗಳು ರಾಜ್ಯಸಭಾ ಚುನಾ ರಾಜ್ಯ ಚುನಾವಣೆ ಜೊತೆ ಮಾಡಲಿಕ್ಕೆ ಇಚ್ಛೆ ಪಡಲಾರ್ದಂಥವ್ರು ಕೂಡ ಇದ್ದಾರೆ. ಅದು ಆಗ್ಬಾರ್ದಂತಲ್ಲ. ಹೀಗೆಲ್ಲ ಇರೋದ್ರಿಂದ ಎಲ್ಲರನ್ನ ಒಂದು ಸೂಕ್ತವಾದ ರಿಪ್ರೆಸೆಂಟೇಷನ್ ಕೂಡ ಆ ಕಮಿಟಿಯಲ್ಲಿ ಎಲ್ಲರಿಗೂ ಕೂಡ ಇಲ್ಲ, ಸೂಕ್ತವಾದಂಥ ರಿಪ್ರೆಸೆಂಟೇಷನ್ ಇಲ್ಲ. ಇದೆಲ್ಲನ ತೆಗೆದುಕೊಂಡು ಇವತ್ತು ದಿವಸ ಎಲ್ಲರ ಜೊತೆ ಚರ್ಚೆ ಮಾಡಿ, ಆಲ್ ಪಾರ್ಟಿ ಮೀಟಿಂಗನ್ನು ಮಾಡಿ, ಅದು ಸಾಧ್ಯ ಸಾಧ್ಯವನ್ನು ವೈಜ್ಞಾನಿಕವಾಗಿ ಎಲ್ಲವನ್ನ ಪರಿಗಣಿಸಿ ಎಲ್ಲರ ಒಂದು ಒಪ್ಪಿಗೆಯನ್ನು ಪಡೆದುಕೊಂಡು ಪ್ರಾದೇಶಿಕ ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳು ಎಲ್ಲರನ್ನ ತೆಗೆದುಕೊಂಡು ಇದನ್ನು ಘೋಷಣೆ ಮಾಡುವಂಥ, ನಿರ್ಣಯ ಮಾಡುವಂಥದ್ದಾಗಿದ್ರೆ ಅದು ಸೂಕ್ತ ಆಗ್ತಿತ್ತು. ಇದು ಅಸಾಧ್ಯದ ಮಾತು. ಇವತ್ತು ನಮ್ಮ ದೇಶದಲ್ಲಿ ಪ್ರಾಕ್ಟಿಕಲ್ ಆಗಿ, ಸೈಂಟಿಫಿಕ್ ಆಗಿ, ಇವತ್ತು ದಿವಸ ವೈಜ್ಞಾನಿಕವಾಗಿ ಇದು ಪಾಸಿಬಲ್ ಇಲ್ಲ ಇದು. ಹೀಗಾಗಿ ಇದು ಕೇವಲ ಒಂದು ರಾಜಕೀಯ ಒಂದು ಘೋಷಣೆ ಆಗುತ್ತೆ, ಸೀಮಿತ ಆಗ್ತದೆ. ಈಗಲೂ ಕೂಡ ಇದನ್ನು ಎಲ್ಲ ಪಕ್ಷಗಳ ಸಭೆಯನ್ನು ಕರೆದು ಕಮಿಟಿಗೆ ಸೂಕ್ತವಾದಂಥ ರಿಪ್ರೆಸೆಂಟೇಷನ್ ಕೊಟ್ಟು ಎಲ್ಲರ ಒಂದು ಯುನಾನಿಮಸ್ ಡಿಸಿಷನ್ಗೆ ಇವತ್ತೊಂದು ದಿವಸ ಸರ್ವಾನುಮತ ಅಭಿಪ್ರಾಯಕ್ಕೆ ಯಾವ ರೀತಿ ಮಾಡೋದು ಅದನ್ನು ದೀರ್ಘವಾಗಿ ಕನ್ಸಲ್ಟೇಷನ್ ಆಗಬೇಕು, ಡಿಬೇಟ್ ಆಗಬೇಕು, ಚರ್ಚೆ ಆಗಬೇಕು, ಚರ್ಚೆ ಆಗಿ ಇವೆಲ್ಲವಕ್ಕೂ ನಿರ್ಣಯ ಆಗಬೇಕು.
ಸರ್, ಖರ್ಚು ಉಳಿಯುತ್ತೆ ಅನ್ನೋದು ಸರ್, ದುಂದು ವೆಚ್ಚ ಕಡಿವಾಣ ಬೀಳುತ್ತೆ.
ಸೊ ಅದು ಹೆಂಗೆ ಆಗ್ತದೆ? ಈಗ ನಾಳೆ ನಾಳೆ ಒಂದು ಒಂದು ಪ್ರಜಾಪ್ರಭುತ್ವದ ಆಯ್ಕೆಯಾದಂಥ ಯಾವುದೇ ಒಂದು ಸರ್ಕಾರವನ್ನು ನೀವು ಮೊಟಕುಗೊಳಿಸೋಕೆ ಸಾಧ್ಯನಾ? ಐದು ವರ್ಷಕ್ಕೆ ನೀವು ಆಯ್ಕೆ ಕಳಿಸಿರ್ತೀರಿ, ಅದನ್ನು ಮೊಟಕುಗೊಳಿಸ್ತೀರಾ?
ಎಲ್ಲ ಚುನಾವಣೆ ಒಟ್ಟಿಗೆ ಮಾಡ್ಬೇಕಂದ್ರೆ ಮೊಟಕುಗೊಳಿಸಕ್ಕೆ ಸಾಧ್ಯ ಇಲ್ಲ ನಿಮ್ಮ ಕಡೆ? ನಿಮ್ಗೆ ಅಧಿಕಾರ ಇದೆಯಾ? ಅಥವಾ ಕೆಲವೊಂದನ್ನು ಎಕ್ಸ್ಟೆಂಡ್ ಮಾಡಬೇಕಾಗ್ತದೆ ಬಿಯಾಂಡ್ ಫೈವ್ ಇಯರ್ಸ್ ಪೀರಿಯಡ್. ಎರಡು ವರ್ಷ ನೀವು U P U P extend ಮಾಡಬೇಕಾಗ್ತದೆ. ಎರಡು ವರ್ಷ ಎಕ್ಸ್ಟೆಂಡ್ ಮಾಡುವಂಥ ಪವರ್ಸ್ ನಿಮ್ಗಿದೆಯಾ? ಅಥವಾ ಇವತ್ತು ಬರೀ ದುಂದು ವೆಚ್ಚ ಅಂತ ಹೇಳಿ ನೆಪ ಹೇಳಿ ಇದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಕಡೆ ಅಷ್ಟು ಇನ್ಫ್ರಾಸ್ಟ್ರಕ್ಚರ್ ಇದೆಯಾ? ನಿಮ್ಗೆ ಇ ವಿ ಎಂ ಮಷಿನ್ಸ್ ಇದಾವ? ನಿಮಗೆಲ್ಲನೂ ಕೂಡ ಇವತ್ತೊಂದು ದಿವಸ ನಿಮ್ಮ ಆರ್ಮಿ ನಿಮ್ಮೆಲ್ಲನೂ ಕೂಡ ಇವತ್ತೊಂದು ದಿವಸ ಇದನ್ನು ಪ್ರೊವೈಡ್ ಮಾಡಿಕೊಂಡು ಎಲೆಕ್ಷನ್ ಮಾಡುವಂಥ ಇದು ನಿಮ್ಮ ಹತ್ರ ಇದೆಯಾ? ಭಾಳಷ್ಟು ಇದು ಸುಮ್ಮನೆ ಮಾತನಾಡಲಿಕ್ಕೆ ಹೇಳಲಿಕ್ಕೆ ಭಾಳ ಸರಳದ. One nation one election, ಒಂದು ದೇಶ ಒಂದು ಚುನಾವಣೆ, ಖರ್ಚು ಉಳಿತದೆ, ನೋಡಲಿಕ್ಕೆ ಅದು ಬಹಳ ಅಟ್ರಾಕ್ಟಿವ್ ಅನಿಸ್ತದೆ. ಆದರೆ ಒಳಗಡೆ ಹೋಗ್ತಿದ್ದಾಗ ಬಹಳಷ್ಟು ಅಲ್ಲಿ ಸಮಸ್ಯೆಗಳಿದಾವೆ, ಅವೈಜ್ಞಾನಿಕವಾಗಿರ್ತದೆ.
ಅವೈಜ್ಞಾನಿಕ.
ಅದಕ್ಕೆ ಚರ್ಚೆ ಆಗಬೇಕಿಲ್ಲ, ಡಿಬೇಟ್ ಆಗಬೇಕು. ಡಿಬೇಟ್ ಆಗಿ ಕನ್ಸಲ್ಟೇಷನ್ ಪ್ರೊಸೆಸ್ ಆಗಿ ಮಾಡಿ ಎಲ್ಲರ ಒಂದು ಯುನಾನಿಮಸ್ ಒಂದು ಅಭಿಪ್ರಾಯ ಬಂದ ಮೇಲೆ ಏನು ಅನ್ನೋದನ್ನ ನಿರ್ಧಾರ ಮಾಡಬೇಕಾಗ್ತದೆ. ನಾನು ಫಾರ್ವರ್ಡ್ ಮಾಡ್ತೀನಿ, ಖರ್ಗೆ ಅವರು ಎ ಸಿ ಸಿ ಅಧ್ಯಕ್ಷರು ಮಾಡಿದಂಥ ಲೆಟರ್ನ ನಾನು ಫಾರ್ವರ್ಡ್ ಮಾಡ್ತೀನಿ. Thank you, ಧನ್ಯವಾದಗಳು.
sir ಸರ್ ಈಗ ಇದು ಈಗ ಏನಾದ್ರು ಜಾರಿಗೆ ಬಂದರೆ, ಈ ಜಾರಿಗೆ ಇದೇನಾದ್ರು ಬಂದರೆ.
ಆ ಜಾರಿಗೆ ಬರೋಕೆ ಅಸಾಧ್ಯನೇ ಅದು, ಬರೋದಲ್ಲ ಅದು. ಬಂದರೆ ಪ್ರಶ್ನೆ ಎಲ್ಲಿ ಬರ್ತದೆ, ಬರೋಕೆ ಬರೋ ಸಾಧ್ಯ ಇಲ್ಲ ಅದು. It is not feasible, it is not scientifically possible, it is not constitutionally also it is not possible. ಯಾಕಂದ್ರೆ ನೀವು ನಿಮಗೆ ಅಧಿಕಾರ ಯಾಕೆ ಕೊಟ್ಟರು? ನಿಮ್ಗೆ ಯಾರ್ದಾರೆ ರಾಜ್ಯದ ಅಧಿಕಾರ ಮೊಟಕುಗೊಳಿಸ್ಲಕ್ಕ ಕೊಟ್ರ? ಅಥವಾ ಇದ್ದಂಥ ಸರ್ಕಾರಗಳಿಗೆ ಐದು ವರ್ಷ ಆಗಿದ್ದಾಗ ನೀವು ಎರಡು ವರ್ಷ ಎಕ್ಸ್ಟೆಂಡ್ ಮಾಡಕ್ಕೆ ಪ್ರೊವಿಷನ್ ನಿಮ್ಗೆ ಇದೆಯಾ? ಅಧಿಕಾರ ಇದೆಯಾ? ಎಲ್ಲಾದ್ರೂ ಚರ್ಚೆ ಆಗ್ಬೇಕಾಗ್ತದೆ. ಆಮೇಲೆ ಬೇಸಿಕಲಿ ಮಾಜಿ ರಾಷ್ಟ್ರಪತಿಗಳಿಂದ ಇದು ಕಮಿಟಿ ಮಾಡುವಂಥದ್ದು, ರಾಷ್ಟ್ರಪತಿಗಳಿಂದ ಕಮಿಟಿ ಮಾಡೋದು ಅಂದ್ರೆ ಮೊದಲೇ ಒಂದು ತಪ್ಪು. ಅವರು ಪೂರ್ವ ನಿರ್ಧಾರತೆ ಇದ್ರು, ಅವರು his mind was fixed. ಆಮೇಲೆ ನೀತಿ ಬಹುಶಃ ಅವರು ತಾವು ಸ್ವತಃ ಮಾಡಿಲ್ಲ ಅಂತ ಸರ್. ನೀತಿ ಆಯೋಗದ ಬಗ್ಗೆ ಹೇಳ್ತಾರೆ. ನೀತಿ ಆಯೋಗ not a constitutional body, is not a statutory powers to that committee. ಹೀಗೆಲ್ಲ ಬಹಳಷ್ಟು ಇದಾವೆ, ನೋಡ್ಲಿಕ್ಕೆ ಬಹಳ ಚಂದ ಅನಿಸ್ತದೆ. ಯಾರೋ ಸಾಮಾನ್ಯ ಮನುಷ್ಯರು ಒಂದು ರಾಷ್ಟ್ರ ಒಂದು ದೇ ಒಂದು ಒಂದು ಚುನಾವಣೆ, one nation one election, ಜನಸಾಮಾನ್ಯರಿಗೆ ಸಡನ್ಲಿ ಅಪೀಲಿಂಗ್ ಅನಿಸ್ತದೆ. ಅದರ ಒಳಗಿರುವಂತಹ ಸಮಸ್ಯೆಗಳು ಬಹಳ ಇದಾವೆ ಸೈಂಟಿಫಿಕ್ ಬಗ್ಗೆ, ನಿಮ್ಗೂ ಅರ್ಥ ಆಗ್ತದೆ.
ಸುಮಾರು ನಾಗಾಗಿ.